ಕೇಳಪ್ಪ ಕೇಳ್ರಿ. ಹಿಂದೆ ಕುಂತವ್ರು ಕೇಳ್ರಿ, ಮುಂದೆ ಕುಂತವ್ರು ಕೇಳ್ರಿ, ಎಡಕ್ ಕುಂತವ್ರು ಕೇಳ್ರಿ, ಬಲಕ್ ಕುಂತವ್ರು ಕೇಳ್ರಿ, ನಡಕ್ ಕುಂತವ್ರು ಕೇಳ್ರಪ್ಪ. ಮೈದುನೊಂದಿಗೆ ಸಂಬಂಧವಿದೆ ಎಂದು ಕಾಡಿನಲ್ಲಿ ವನವಾಸಿಯಾಗಿರುವ ಈ ಊರಿನ ಬಡ ರೈತನಾದ ಸತ್ಯವಂತನ ಹೆಂಡತಿ ಶಬರಿ ತಾನು ಜಾರಣಿ ಅಲ್ಲ ಗರತಿ ಎಂದು ನಾಳೆ ನಡೆಯಲಿರುವ ಜಾತ್ರೆಯಲ್ಲಿ ನಾಗಮಂಡಲದ ನಾಗದೇವತೆಯ ಹುತ್ತದಲ್ಲಿ ಕೈ ಇಟ್ಟು ಸಾಬೀತುಪಡಿಸ್ತಾವಂತ. ಆದ ಕಾರಣ ಎಲ್ಲರೂ ಬರ್ರಿ ಅಪ್ಪ, ಬರ್ರಿ.
ಅವರ ಯಾಕ ನನಗ್ ಬಾಳ ಹೆದರಿಕೆ ಆಗತೈತಿ ಅಲ್ರಿ ಅವರ. ನೀವು ಆ ಹುತ್ತದಾಗ ಕೈ ಹಾಕೋದು ಬ್ಯಾಡ್ರಿ ಓ ಬ್ಯಾಡ್ರಿ.
ಬನಶಂಕರಿ, ಇದು ಸಾಧ್ವಿಯ ಸತ್ವ ಪರೀಕ್ಷೆ. ನಾನು ಜಾಣಿ ಅನ್ನೋದು ನಿಜವಾದ್ರೆ ಆ ಹಾವು ನನ್ನನ್ನು ಸಾಯಿಸಲಿ, ನಾನು ಗರತಿ ಅನ್ನೋದಾದ್ರೆ ನನ್ನನ್ನು ಬದುಕಿಸ್ಲಿ.
ಏನಾರಿ ಅವ, ನನಗಿಂತ ಬಾಳ್ ತಿಳಿದೋರದಿರಿ. ಹಾಕ್ರಿ ಹಾಕ್ರಿ ಕೈ, ಹುಷಾರ್ರಿ. ನಾ ಬರ್ಲೇನ್ರಿ?
ಅಮ್ಮ ನಾಗದೇವತೆ, ನಿನ್ನಲ್ಲಿ ನನ್ನ ತಾಯಿ ಅಂತ ತಿಳಿದುಕೊಂಡಿದ್ದೇನೆ. ನಾನು ಜಾಣೆ ಎನ್ನುವುದು ನಿಜವಾದ್ರೆ ನನ್ನನ್ನು ಸಾಯಿಸು, ನಾನು ಗರತಿ ಅನ್ನೋದು ನಿಜವಾದ್ರೆ ನನ್ನನ್ನು ಬದುಕಿಸು ತಾಯಿ, ಬದುಕಿಸು.
ಸರಿ ಸರಿ ಸರಿ.
ಅತ್ತಿಗೆ, ಇಷ್ಟಕ್ಕೆಲ್ಲ ಕಾ ನಾನೇ ಕಾರಣ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಅತ್ತಿಗೆ, ಕ್ಷಮಿಸಿಬಿಡು.
ಹೋಗ್ಲಿ ಬಿಡಪ್ಪ, ಕ್ಷಮಿಸಲು ನಾನೆಷ್ಟರವಳು, ಹೋಗ್ಲಿ ಬಿಡು.
ಶಬರಿ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಎಂದು ಬಲ್ಲವರು ಹೇಳಿದ್ದಾರೆ. ನಾನು ದುಡುಕಿ ತಪ್ಪು ಮಾಡಿಬಿಟ್ಟೆ ಶಬರಿ, ದುಡುಕಿ ತಪ್ಪು ಮಾಡಿಬಿಟ್ಟೆ.
ಹೋಗ್ಲಿ ಬಿಡ್ರಿ, ಎಲ್ಲದೂ ಆ ದೇವರ ಆಟ, ಅವನ ಇಚ್ಛೆಯಂತೂ ನಡೆಯುತ್ತೆ. ನೀವು ನನ್ನ ಹತ್ರ ಕ್ಷಮೆ ಕೇಳಬೇಡಿ.
ನೋಡ್ರಿ, ನಮ್ಮ ಶಬರಿ ಅವರ ಜಾರಣಿ ಅಲ್ಲ, ಗರತಿ ಅನ್ನೋದು ಇಡೀ ಸಮಾಜಕ್ಕ ತೋರಿಸ್ಕೊಟ್ಟು ಬಿಟ್ರು ನೋಡ್ರಿ.
ಅಣ್ಣ, ಅಪ್ಪರ, ನಾವು ಹಚ್ಚವ್ರಿ ದೊಡ್ಡಪ್ಪರ.
ಇಷ್ಟ ನನ್ ಕೆಲಸ. ಅಯ್ಯೋ ದೇವ್ರಿ, ಅವರ.
ಲೇ ಕಸಡ ನನ್ನ ಮಕ್ಕಳ, ಅಣ್ಣ ತಮ್ಮಂದಿರು ಒಂದಾದಿ ಒಂದು ಸಂತೋಷ ಪಡಬೇಡ್ರಿ ಮಕ್ಕಳ. ನಿಮ್ಮ ಪಾಲಿನ ಯಮ ನಾನಿದ್ದೇನೆ.
ಯಾರಪ್ಪ ನೀನು?
ನಾನು ಯಾರಾದರೆ ನಿನಗೇನು? ನನಗೆ ಬೇಕಾಗಿರುವುದು ನಿಮ್ಮೆಲ್ಲರ ಹೆಣ.
ಏ ಮಿಸ್ಟರ್, ನಮ್ಮ ಹೆಣವನ್ನು ಉರುಳಿಸಲು ನಾವು ನಿನಗೇನು ಮಾಡಿದ್ದೇವೆ?
ಹಿಂದೆ ನೀವೇ ನನ್ನ ತಂದೆ ತಾಯಿ ಕೊಂದಿದ್ದೀರೆಂದು ನಿಮ್ಮ ರುಂಡ ಚಂಡಾಡಲು ಕಲಿಯುಗದ ಯಮನಾಗಿ ಬಂದಿರುವೆ.
ಯಾರಪ್ಪ ನಿನ್ನ ತಂದೆ ತಾಯಿಗಳನ್ನು ಕೊಂದಿದ್ದು?
ರಾಜಶೇಖರ ರತ್ನಮ್ಮನೇ ನನ್ನ ತಂದೆ ತಾಯಿಗಳು.
ರಾಜಶೇಖರ ರತ್ನಮ್ಮ ಅಂದರೆ ನಿನ್ನ ಹೆಸರು?
ಅಗ್ನಿದೇವ.
ಅಗ್ನಿದೇವ. ಅಗ್ನಿದೇವ ಜಮದಗ್ನಿ ಒಂದೇ ರಕ್ತದಲ್ಲಿ ಜನಿಸಿದ ಮಕ್ಕಳು. ಓಹೋ, ನಾವು ನಿಮ್ಮ ತಂದೆ ತಾಯಿಗಳನ್ನು ಕೊಂದವರಲ್ಲಪ್ಪ, ಆ ದೇಸಾಯಿಗೌಡನೇ ನಿಮ್ಮ ತಂದೆ ತಾಯಿಗಳನ್ನು ಕೊಂದಿದ್ದು.
ದೇಸಾಯಿ ಗೌಡ, ನೀವೇ ನನ್ನ ತಂದೆ ತಾಯಿ ಕೊಂದಿದ್ದೀರೆಂದು ಆ ದೇಸಾಯಿ ಗೌಡ ಪಾಟೀಲನೇ ಹೇಳಿದ್ದಾರೆ.
ಆ ದೇಸಾಯಿ ಗೌಡ ನಮ್ ನಿಮ್ಮ ತಂದೆ ತಾಯಿಗಳನ್ನು ಕೊಂದಿದ್ದಾನಪ್ಪ.
ಯಜಮಾನರೇ, ಏನು ಮಾತನಾಡುತ್ತಿರುವಿರಿ?
ಹಣದ ಆಸೆಗಾಗಿ ಸಮಯ ಸಾಧಿಸಿ ನಿಮ್ಮ ತಂದೆ ತಾಯಿಗಳನ್ನು ಕೊಂದು ನಿಮ್ಮ ಮನೆಗೆ ಬೆಂಕಿ ಹಚ್ಚಿ ಬೆಂಕಿ ಹಚ್ಚಿದಾಗ ಅವಳಿ ಸಹೋದರರ ನಿಮ್ಮಿಬ್ಬರಲ್ಲಿ ಜಮದಗ್ನಿಯನ್ನು ನಾನು ತೆಗೆದುಕೊಂಡು ಹೋಗಿ ಸಾಕಿದೆ. ಬೆಂಕಿಯಲ್ಲಿ ಬಿದ್ದು ಸತ್ತ ಮಗುವೇ ನೀನಪ್ಪ.
ಅಂದರೆ
ಅಂದರೆ ನೀನು ಅಗ್ನಿದೇವ ಸಹೋದರಪ್ಪ.
ಅಗ್ನಿದೇವ ಅಣ್ಣ,
ತಮ್ಮ
ಲೇ ಮಗನ.
ಲೇ ಮಗನ ದೇಸಾಯಿ ಗೌಡ, ಬರುತ್ತೇವೆ ಮಗನೇ ಅವಳಿ ಸರ್ಪಗಳಾಗಿ. ನೆನೆಸಿಕೋ ನಿನ್ನ ಮನೆಯ ದೇವರನ್ನು.
ಲೇ ಮಗನೇ ಪಾಟೀಲ, ನೀನು ಅತಳ ವಿತಳ ಪಾತಾಳ ತಳತಳದಲ್ಲಿ ಅಡಗಿದ್ದರು ನಿನ್ನ ಎಡಮರಿಗೆ ಕಟ್ಟಿ ಹೆಣ ಮಾಡಿ ಶಿವಲೋಕಕ್ಕೆ ಕಳುಹಿಸುವುದೇ ನಮ್ಮ ಗುರಿ. ಬರುತ್ತಿದ್ದೇವೆ ಅವಳಿ ಹುಲಿಗಳಾಗಿ.
ಏ, ಯಾರು ನೀನು? ನಿಂತ್ಕೋ. ಇದೇನಿದು ಪಾಟೀಲ, ನೀನು ಮಾಡುತ್ತಿರುವ ಹೇಸಿ ಕೆಲಸ?
ಯಾವುದು ಹೇಸಿ ಕೆಲಸ?
ಅನ್ನ ಹಾಕಿ ಸಲುಹಿದ ಮನೆಯಿಂದ ಹಣ ದೋಚಿಕೊಂಡು ಹೋಗುತ್ತಿರುವುದು ಹೇಸಿ ಕೆಲಸವಲ್ಲವೇ?
ಆಸ್ತಿ ಏನು ನೀನು ಸ್ವಂತ ದುಡಿದು ಗಳಿಸಿರುವೆಯಾ?